ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. HAL ವಿಚಾರ ಈಗ ಸಿಕ್ಕಾಪಟ್ಟೆ ಸದ್ದಾಗ್ತಿದೆಯಲ್ವ, ಅದು ಆಂಧ್ರಾಗ ಹೋಗುತ್ತಾ, ಅದು ಕನ್ನಡಿಗರ HAL, ಅದು ಹೆಂಗೆ ಆಂಧ್ರಾಗ ತಗೊಂಡು ಹೋಗ್ತಾರೆ ನೋಡೇ ಬಿಡೋಣ ಅಂತ ಸೆಡ್ ಹೊಡಿತಿರೋದು, ಜಟಾಪಟಿ ಎಲ್ಲ ಆಗ್ತಿದೆಯಲ್ಲ. ಇದ್ರ ನಡುವೆ ಈಗ ಕರ್ನಾಟಕ ಕೈ ಸರ್ಕಾರ ಅಂದ್ರೆ ಅದರ ಭಾಗವಾಗಿರುವಂಥ ದೊಡ್ಡ ದೊಡ್ಡವರು ದೊಡ್ಡ ಎಡವಟ್ಟೊಂದನ್ನ ಮಾಡಿದ್ರ. ಹಾಗಾದ್ರೆ ಹೈಕಮಾಂಡ್ಗೆ ಗಿಫ್ಟ್ ಕೊಡೋದಕ್ಕೋಸ್ಕರ, ಅವರ ಮನವೊಲಿಸೋದಕ್ಕೋಸ್ಕರ ಇಷ್ಟು ದೊಡ್ಡ ಸುಳ್ಳನ್ನು ಹೇಳಬಹುದಾ ಅನ್ನುವಂಥ ಆಕ್ರೋಶ ಹೊತ್ತುಕೊಂಡಿರೋದು ಕಾಂಗ್ರೆಸ್ ಸರ್ಕಾರಕ್ಕೆ HAL ವಿಚಾರದಲ್ಲಿ ಕಪಾಳಮೋಕ್ಷ ಆಗ್ತಾ ಇದೆ. ಈಗ ಕರ್ನಾಟಕದಲ್ಲಿ ಒಂದು ಕಡೆ ಜನ, ಒಂದು ಕಡೆ bjp ಮುಗಿ ಬೀಳ್ತಾ ಇದೆ. ಹಾಗೆ ಇತಿಹಾಸವನ್ನ ನೆನಪಿಸಿ ಬಿಗ್ ಕೌಂಟರ್ ನಡೀತಾ ಇದೆ. ಮೈಸೂರು ಮಹಾರಾಜರು ಕೂಡ, ಅಂದ್ರೆ ಮಹಾರಾಜರ ಮನೆತನದವರು ಕೂಡ ಈಗ ಮುಗಿಬಿದ್ದಿದ್ದಾರೆ. Yaduveer wadiyar ಬಿಗ್ ಕೌಂಟರ್ ಕೊಟ್ಟಿದ್ದಾರೆ. ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, HAL ವಿಚಾರದಲ್ಲಿ ನಾವು ಸಾವಿರ ಸಾವಿರ ಎಕರೆಗಳನ್ನ ಕೊಡ್ತೀವಿ ಅಂತ ಈಗ chandrababunaidu ಅವರು ಕೇಂದ್ರದ ಮುಂದೆ ಒಂದು ಆಫರನ್ನ ಇಟ್ಟಿರೋದು ನೋಡ್ತಿದ್ದೀವಿ. 10,000 ಎಕರೆ ಕೊಡ್ತೀವಿ, 70 ಕಿಲೋಮೀಟರ್ ಅಷ್ಟೇ ಆಂಧ್ರ ಕರ್ನಾಟಕ ಬಾರ್ಡ್ರಲ್ಲಿ ಲೇಪಾಕ್ಷಿ ಹತ್ರ. ಸೊ ಕರ್ನಾಟಕದಲ್ಲಿ ಏನು HAL ಇದೆಯಲ್ವಾ, ಅದನ್ನೇ ನಾವು ಸ್ಥಳಾಂತರಿಸ್ತೀವಿ ಅಂತ ಹೇಳ್ತಿಲ್ಲ, ಬಟ್ ಇಲ್ಲಿ ಅದರ ಎಕ್ಸ್ಟೆಂಡೆಡ್ ಪಾರ್ಟ್ ತರ ಮಾಡೋಣ ಅನ್ನೋ ಅಂತೂ ಆಫರ್ ಅನ್ನು ಕೊಡ್ತಿದ್ದಾರೆ. ಅದಕ್ಕೇನೆ ಆಕ್ರೋಶ ಸಿಡಿದಿದೆ. ಇವರು ಶಿಫ್ಟ್ ಮಾಡ್ತೀನಿ ಅನ್ನೋದು ಸಾಧ್ಯವೇ ಇಲ್ಲ. ಇದು ಕನ್ನಡಿಗರು ಸ್ಥಾಪಿಸಿದ್ದು, ಇದು ಕನ್ನಡಿಗರದ್ದು HAL ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಆದ್ರೆ HAL ಬಗ್ಗೆ ಅವರು ಮಾತಾಡ್ತಿರೋದಕ್ಕೂ ಆಕ್ರೋಶ ಸಿಡಿದಿದೆ. ಇದ್ರ ನಡುವೆ ಆಂಧ್ರ ಪ್ರದೇಶಕ್ಕೆ ಉತ್ತರ ಕೊಡೋದಕ್ಕೆ ಹೋಗಿ ನಮ್ಮ ಸರ್ಕಾರದ ಭಾಗವಾಗಿರುವಂತಹ ದೊಡ್ಡ ದೊಡ್ಡವರು ಆಡಿರುವಂಥ ಮಾತುಗಳು ಅವರ ನಡೆ ಈಗ ಕಾಂಟ್ರವರ್ಸಿ ಕಾರಣ ಆಗಿರೋದು. ಸೋಷಿಯಲ್ ಮೀಡಿಯಾದಲ್ಲಿ ಇದು ಸಿಕ್ಕಾಪಟ್ಟೆ ಕಿಡಿ ಹೊತ್ತಿಸಿದೆ. ಜನ ಆಕ್ರೋಶ ಭರಿತರಾಗಿ ಮುಗಿ ಬೀಳ್ತಿದ್ದಾರೆ. ಇತಿಹಾಸ ತಿಳ್ಕೊಳ್ಳಿ, ನಿಮ್ಮ ಹೈಕಮಾಂಡ್ ಮನವೊಲಿಸೋದನ್ನ ಮೊದಲು ಬಿಡಿ, ಈ ರೀತಿ ಎಲ್ಲ ಎಕ್ಸ್ಟ್ರೀಮ್ ಬೇಡವೇ ಬೇಡ ಅಂತ ಆಕ್ರೋಶ ವ್ಯಕ್ತವಾಗ್ತಿರೋದು. ಏನ್ ಹಾಗಾದ್ರೆ dkshivakumar ಅವ್ರು ಹೇಳ್ತಾರೆ, ಏನ್ HAL ಅಂದ್ರೆ bjp ಕೊಟ್ಟಿದ್ದ, ಅದು bjp government ಕೊಟ್ಟಿದ್ದ. HAL ಅಂದ್ರೆ ಇದು neharu ಅವರ ಅವಧಿಯಿಂದಾನು ಅವರ ಕೊಡುಗೆಯಿಂದಾಗಿ ಬಲಿಷ್ಠವಾಗಿ ಇಲ್ಲಿ ನೆಲೆ ನಿಂತಿರೋದು ಅಂತಾರೆ. ಅಂದ್ರೆ HAL ಸ್ಥಾಪಿಸಿದವರು neharu ಅನ್ನೋ ರೀತಿಯಲ್ಲಿ dkshivakumar ಅವರು ಕ್ರೆಡಿಟ್ ಕೊಡ್ತಾರೆ. ಅಲ್ಲಿಂದ ಹೊತ್ತುಕೊಳ್ತು ನೋಡಿ ಕಿಡಿ. HALಗೂ neharu ಅವ್ರಿಗೂ ಯಾವ ಸಂಬಂಧ, ಎಲ್ಲಿಂದ ಎಲ್ಲಿಗೆ ಲಿಂಕು? HAL ಸ್ಥಾಪಿಸಿದವರು ನಮ್ಮ ಮೈಸೂರು ಮಹಾರಾಜರು ಅನ್ನುವಂಥ ಆಕ್ರೋಶ ಈಗ ಸಿಡಿದಿದ್ದು dkshivakumar ವಿರುದ್ಧ. ಒಂದ್ ಕಡೆ Yaduveer wadiyar ತಿರುಗೇಟ್ ಕೊಡ್ತಿದ್ದಾರೆ, ಇದು ಕನ್ನಡಿಗರು, ಅಪ್ಪಟ ಕನ್ನಡಿಗರೇ ಸ್ಥಾಪಿಸಿರೋದು, neharu ಎಲ್ಲಿಂದ ಬರ್ತಾರೆ ಇಲ್ಲಿ ಅನ್ನೋ ಪ್ರಶ್ನೆ ಮಾಡ್ತಾರೆ. ಜೊತೆಗೆ ಮೈಸೂರು ಮಹಾರಾಜರ ದೂರದೃಷ್ಟಿತ್ವದ ಫಲವಾಗಿ ಇಡೀ ದೇಶವ್ಯಾಪಿ ಎಲ್ಲಿಂದಲೂ ಬಲ ಸಿಗದೇ ಇದ್ದಾಗ ಇದನ್ನು ಸ್ಥಾಪಿಸೋದಕ್ಕೆ ಮೈಸೂರು ಒಡೆಯರ್ ದೂರದೃಷ್ಟಿತ್ವದ ಫಲವಾಗಿ ಯಾವ ರೀತಿ ಇದು ಹುಟ್ಟುಕೊಳ್ತು ಅಂತ ಬಹಳ ತೀವ್ರವಾಗಿ ಆಕ್ರೋಶ ಹೊರಹಾಕಿದ್ದಾರೆ. ನೀವು ಮೊದಲು ಈ ಮನೆತನಕ್ಕೆ, ಒಂದು ಕುಟುಂಬಕ್ಕೆ ಈ ರೀತಿ ಎಲ್ಲವನ್ನೂ ಕೂಡ ಅಡ ಇಡೋದನ್ನು ಬಿಟ್ಟು ಬಿಡಿ. ನೀವು ಪಕ್ಷವನ್ನ ಮನವೊಲಿಸಬೇಕು, ಹೈಕಮಾಂಡ್ ಮನವೊಲಿಸಬೇಕು ಅಂತ ಇಷ್ಟು ದೊಡ್ಡ ಸುಳ್ಳು ಹೇಳ್ತೀರಾ ರಾಜ್ಯದ ಮುಂದೆ ಅನ್ನುವಂಥ ಆಕ್ರೋಶ ಎದ್ದಿದೆ. ಇದೇ ಹೊತ್ತಲ್ಲಿ DK Shivakumar ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಹಿಸ್ಟ್ರಿ ನೆನಪಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ ಜನ.
ಯಾವ bjp ಸರ್ಕಾರ ಕೊಟ್ಟಿಲ್ಲ. ನಮ್ಮಲ್ಲಿರುವಂತ ಯುವಕರು ಅವತ್ತಿಂದಲೂ ಕೂಡ ಬಹಳ ಶಕ್ತಿಶಾಲಿಯಾಗಿದ್ದಾರೆ, ವಿಜ್ಞಾನಿಗಳಿದ್ದಾರೆ ಹೇಳಿ neharu ಕಾಲದಿಂದ ಇದನ್ನ ಒಂದು ದೊಡ್ಡ ಬೇಸ್ ಮಾಡಿ ಕೊಟ್ಟಿದ್ದಾರೆ. ಇಡೀ ದಕ್ಷಿಣ ಭಾರತದಲ್ಲಿ ಏರ್ ಬೇಸ್ ಕರ್ನಾಟಕ ರಾಜ್ಯದಲ್ಲಿ ಬಿಟ್ಟಿದ್ದಾರೆ. chandrababunaidu ಅವರು ಹೊಸದಾಗಿ ಏನ್ ಬೇಕಾದ್ರೂ ಮಾಡಿಸ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ನಮ್ಮ ರಾಜ್ಯದಲ್ಲಿ ಮೊದಲಿಂದ ಕೂಡ ಏನಿದೆ ಅದನ್ನ ನಮ್ಮ ಸರ್ಕಾರ ಅಟ್ ಎನಿ ಕಾಸ್ಟ್.
ರಾಜ್ಯಕ್ಕೆ ಹೋಗಿದ್ರು ಇದೊಂದು ಪ್ರಸ್ತಾಪ ಮಾಡ್ತಾ ಇಂಥ ಒಂದು ಏರ್ಕ್ರಾಫ್ಟು ಉತ್ಪಾದನೆಗಾಗಿ ಒಂದು ಸಂಸ್ಥೆ ಬೇಕಾಗಿದೆ ಅಂತ. ಆವಾಗ ಬರೀ ಮೈಸೂರು ಮಹಾರಾಜರು ಅವ್ರಿಗೆ ಸ್ಪಂದಿಸಿ ಇಲ್ಲಿ ಅಂದಿನ ಮೈಸೂರು ಸರ್ಕಾರ, ಇವತ್ತಿನ ಕರ್ನಾಟಕ ಸರ್ಕಾರ 700 ಎಕರೆ ಗುರುತಿಸಿ ಅವ್ರಿಗೆ ಕೊಟ್ಟಿದೆ. ಅವರೇ ಆಯ್ಕೆ ಮಾಡಿದ ಜಮೀನು, ವಾಲ್ಚಂದು ಮತ್ತು ತಜ್ಞರು. ನಂತರ ಅದರ ಒಂದು ಇನಿಷಿಯಲ್ ಇನ್ವೆಸ್ಟ್ಮೆಂಟು ಸಹ ನಮ್ಮ ಮೈಸೂರು ಗೌರ್ಮೆಂಟಿಂದಾನೇ ಬಂದು ಮೈಸೂರು ಮಹಾರಾಜರು ಯಾವುದೇ ಕಾರಣಕ್ಕೂ ನಮ್ಮ ಶೇರು ಅದನ್ನ ಬಿಡಲೇಬಾರ್ದು ಅಂತ ಇಂಡಿಪೆಂಡೆನ್ಸ್ವರೆಗೂ ನಮ್ಮದೇ ಶೇರ್ ಇಟ್ಕೊಂಡು ಮೈಸೂರಿಂದ ಅಭಿವೃದ್ಧಿ ಮಾಡ್ತಾರೆ. ಎರಡನೇ ವಿಶ್ವ ಯುದ್ಧದಲ್ಲಿ ಭಾಳ ದೊಡ್ಡ ಕೊಡುಗೆಯನ್ನು HAL ಅನ್ನು ಕೂಡ ಕೊಟ್ಟಿದೆ. ನಂತರ ಭಾರತದ ಇತಿಹಾಸದಲ್ಲೂ, ಸ್ವಾತಂತ್ರ್ಯ ಆಗಿರ್ತಕ್ಕಂಥ ಇತಿಹಾಸದಲ್ಲೂ ಭಾಳ ದೊಡ್ಡ ಕೊಡುಗೆ ಕೊಟ್ಟಿದೆ. ಸೊ ಇದು ಮೂಲ ಕನ್ನಡಿಗರ ಒಂದು ನಾಯಕತ್ವದಿಂದನೇ ಬೆಳೆದಿರೋ ಸಂಸ್ಥೆ. ಇದನ್ನ ಉಪಮುಖ್ಯಮಂತ್ರಿನೂ ಕೂಡ ಗುರುತಿಸಬೇಕಾಗಿದೆ ಮತ್ತು ಪದೇ ಪದೇ ಹೌದು ಅವರ ಡೈನಸ್ಟಿಗೆಲ್ಲ ಹೇಳಬೇಕಾಗಿದೆ. ಆದರೆ ಈ ಒಂದು ಸಂಸ್ಥೆ ಕನ್ನಡಿಗರಿಂದಾನೇ ಉದ್ಭವ ಆಗಿದೆ. ಕನ್ನಡಿಗರ ನಾಯಕತ್ವದಿಂದ ನಾವು ಹೆಮ್ಮೆಯಿಂದ ಹೇಳ್ಬೋದು ಇದು ಕನ್ನಡಿಗರ ಒಂದು ಸಂಸ್ಥೆ ಅಂತ. ಅದು ಅವರು ಭಾಳ ಸ್ಪಷ್ಟವಾಗಿ ಹೇಳಬೇಕಾಗಿದೆ. ಎಲ್ಲನೂ ಕೂಡ ಅವರ ಏನು ಕೇಂದ್ರದ ನಾಯಕತ್ವದಿಂದ ಅಥವಾ ಅವರ ವರಿಷ್ಠ ನಾಯಕರೇ ಎಲ್ಲನೂ ಕೂಡ ಇಡೀ ವಿಶ್ವ ಅವರಿಂದ ಉದ್ಭವ ಆಗುವಂತ ಹೇಳುವಂಥದ್ದು ಅವಶ್ಯಕತೆ ಇಲ್ಲ.
ಜನರೇ ಬರ್ದು ಬರ್ದು ಹಾಕ್ತಿದ್ದಾರೆ ನೋಡಿ, neharu ಅವ್ರ ಕೊಡುಗೆ ಏನಾಯ್ತು, HAL ಅವ್ರದ್ದೇ, ಇಸ್ರೋನವರೇ, ಎಲ್ಲಾನು ಅವ್ರದ್ದೇ ಮಾಡಿದ್ದು ಅಂತಿರಲ್ಲ. ಹಾಗಾದ್ರೆ ಒಂದ್ಸಲ ಇತಿಹಾಸ ನೋಡಿ, ನಿಮ್ಮ ಜನರಲ್ ನಾಲೆಜ್ ಅನ್ನ ಬ್ರಷ್ ಮಾಡಿ ಅನ್ನೋ ರೀತಿಯಲ್ಲಿ ಆಕ್ರೋಶ ವ್ಯಕ್ತವಾಗ್ತಿದೆ. ಏನಾಯ್ತು, ಹೇಗೆ ಬಂತು ನಮ್ಮ HAL? ಹಾಗಾದ್ರೆ ಇದು ಮೈಸೂರು ಜಯಚಾಮರಾಜ ಒಡೆಯರ್ ಅವರ ಕನಸಿನ ಕೂಸು, ಅವರ ದೂರದೃಷ್ಟಿತ್ವದಿಂದಾಗಿ ಹುಟ್ಟುಕೊಂಡಿದ್ದು ಅವತ್ತು. ಏನಾಯ್ತು, ಚೀನಾದಲ್ಲಿದ್ದಂತಹ ಏರ್ಕ್ರಾಫ್ಟ್ ಮೇಕಿಂಗ್ ಕಂಪನಿಗೆ ಬಾಂಬ್ ಹಾಕ್ತಾರೆ ಜಪಾನ್ನವರು. ವರ್ಲ್ಡ್ ವಾರ್ 2 ಸಮಯ ಇದು. ಆಗ ಪಾಲೆ ಅನ್ನುವಂಥ, ವಿಲಿಯಂ ಪಾಲೆ ಅನ್ನುವಂಥ ಅಮೆರಿಕನ್ ಬಿಸ್ನೆಸ್ ಮ್ಯಾನ್ ಚೀನಾದಲ್ಲಿ ಏರ್ಕ್ರಾಫ್ಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಂಥ ಕ್ಯಾಂಪ್ಕೋ ಕಂಪನಿ ಮೇಲೆ ಜಪಾನ್ ಬಾಂಬ್ ಹಾಕತ್ತೆ. ಆಗ ಕಂಗಾಲಾಗಿ ಹೋಗುತ್ತೆ ಆ ಕಂಪನಿ. ಅವ್ರಿಗೆ ಸ್ಥಳಾಂತರ ಮಾಡೋದಕ್ಕೊಂದು ಜಾಗ ಬೇಕಾಗುತ್ತೆ. ಅಲ್ಲಿಂದ ಎಲ್ಲ ಮಷಿನರೀಸ್ ಎಲ್ಲ ಶಿಫ್ಟ್ ಮಾಡೋದಕ್ಕೆ ಹುಡುಕ್ತಾ ಇರ್ತಾರೆ. ಆ ಸಮಯದಲ್ಲಿ ಇಂಡಿಯನ್ ಗುಜರಾತ್ ಮೂಲದ ಇಂಡಸ್ಟ್ರಿಯಲಿಸ್ಟ್ ಒಬ್ಬರನ್ನ ಭೇಟಿ ಆಗ್ತಾರೆ ಪಾಲೆ. ಇವರು ಪಾಲೆ ವಾಲ್ಚಂದ್ ಹೀರಾಚಂದ್ ಗುಜರಾತ್ ಮೂಲದ ಇಂಡಸ್ಟ್ರಿಯಲಿಸ್ಟ್ ಜೊತೆ ಮಾತನಾಡ್ತಾರೆ. ಯಾಕಾಗಬಾರ್ದು ಭಾರತದಲ್ಲಿ ಇದರ ಸ್ಥಾಪನೆ ಅನ್ನುವಂಥ ಒಂದು ಚರ್ಚೆ ಶುರುವಾಗುತ್ತೆ ಅಲ್ಲಿಂದ. ಅದಾದ ಮೇಲೆ ಬ್ರಿಟಿಷರು ಕೂಡ ತಲೆ ಆಡಿಸ್ತಾರೆ ಎಸ್ ಅಂತ. ಆದರೆ ಯಾರೂ ಬರಲ್ಲ ಅದಕ್ಕೆ ಶೇರ್ ಹೋಲ್ಡರ್ಸು. ಆ ಪಾಲೆ ತನ್ನ ಕಂಪನಿಯಿಂದ ಯಾವುದದು ಸಿಂಧಿಯಾ ಸ್ಟೀಮ್ ನ್ಯಾವಿಗೇಷನ್ ಕಂಪನಿ, ಎಲ್ಲ ಕಡೆಯಿಂದ ಟ್ರೈ ಮಾಡಿದ್ರು ಕೂಡ ಯಾರೂ ಶೇರ್ ಹೋಲ್ಡರ್ಸ್ ಇರಲ್ಲ, ಯಾರೂ ಇನ್ವೆಸ್ಟ್ಮೆಂಟ್ ಮಾಡೋಕೆ ಬರಲ್ಲ. ಭೂಮಿ ಕೊಡೋರು ಬೇಕಲ್ಲ. ಇನ್ನು ಸಣ್ಣ ಜಾಗನ ಒಂದು ಏರ್ಕ್ರಾಫ್ಟ್ ಕಂಪನಿ ಮಾಡಬೇಕು ಅಂದರೆ ಎಲ್ಲ ರಾಜ ಮನೆತನದವರು, ಅಂದ್ರೆ ಅವತ್ತು ಆಳ್ತಾ ಇದ್ದವ್ರನ್ನ ಸಂಪರ್ಕ ಮಾಡಲಾಗತ್ತೆ. ಗ್ವಾಲಿಯರು, ಬರೋಡಾ, ಭಾವನಗರು ಎಲ್ಲ ಕಡೆ ಸಂಪರ್ಕಿಸ್ತಾರೆ, ಎಲ್ಲರೂ ನೋ ಅಂತಾರೆ. ಅಂದ್ರೆ ಅಷ್ಟು ಭವಿಷ್ಯದ ಲೆಕ್ಕಾಚಾರವನ್ನು ಯಾರೂ ಹಾಕಲ್ಲ. ಇದೇನು ಸಣ್ಣ ವಿಷಯನ? ಸಾವಿರಾರು ಎಕರೆ ಭೂಮಿ ಬೇಕಾಗತ್ತೆ. ಹಾಗಾಗಿ ಇದೇನು ಅನ್ನೋದ್ರ ಬಗ್ಗೆ ಯಾರಿಗೂ ಐಡಿಯಾ ಇರಲ್ಲ. ಆದ್ರೆ ಮೈಸೂರು ರಾಜರನ್ನ ಸಂಪರ್ಕಿಸಿದಾಗ ಅವತ್ತು ಕೇವಲ 21 ವರ್ಷದ ಜಯಚಾಮರಾಜೇಂದ್ರ ಒಡೆಯರ್ ಅವರು ಏನ್ ಮಾಡ್ತಾರೆ, ಇದೆಲ್ಲವನ್ನ ಕೇಳಿಸ್ಕೊಂಡು ಇದು ಭಾರತದ ಭವಿಷ್ಯವನ್ನು ರೂಪಿಸುವಂಥ ಒಂದು ಪ್ರಾಜೆಕ್ಟ್, ಯಾವ ಕಾರಣಕ್ಕೂ ಕೈ ಬಿಡೋ ಹಾಗಿಲ್ಲ ಅಂತ ಕೇವಲ 72 ಗಂಟೆಗಳಲ್ಲಿ 700 ಎಕರೆ ಭೂಮಿಯನ್ನ ಮೈಸೂರು ರಾಜರು ಫ್ರೀ ಆಗಿ ಕೊಡ್ತಾರೆ. ಏರ್ಕ್ರಾಫ್ಟ್ ತಯಾರಿ ಮಾಡೋದಕ್ಕೆ, ಅಲ್ಲಿ ವಿಮಾನಗಳನ್ನ, ಶಸ್ತ್ರಾಸ್ತ್ರಗಳನ್ನ ಉತ್ಪಾದನೆ ಮಾಡೋದಕ್ಕೆ 700 ಎಕರೆ ಭೂಮಿಯನ್ನ ಅವತ್ತು ಮೈಸೂರು ರಾಜರು ಫ್ರೀ ಆಗಿ ಕೊಡ್ತಾರೆ. ಜಯಚಾಮರಾಜೇಂದ್ರ ಒಡೆಯರ್ಗೆ ರಿಪೀಟ್ ಮಾಡ್ತಾ ಇದ್ದೀನಿ, ಆವಾಗ ಕೇವಲ 21 ವರ್ಷ ವಯಸ್ಸು. ಭೂಮಿ ಫ್ರೀ ಆಗಿ ಕೊಡೋದ್ರ ಜೊತೆಗೆ 25 ಲಕ್ಷ ಶೇರ್ ಕೂಡ ಶೇರಲ್ಲಿ ಕೂಡ ಇನ್ವೆಸ್ಟ್ ಮಾಡ್ತಾರೆ. ಸೊ ಗುಜರಾತ್ನ ಹೀರಾಚಂದ್ ಅನ್ನುವಂತಹ ಒಬ್ರು ಬಿಸ್ನೆಸ್ ಮ್ಯಾನ್, ಇಂಡಸ್ಟ್ರಿಯಲಿಸ್ಟು, ಜೊತೆಗೆ ಈ ಅಮೆರಿಕದ ಏರ್ಕ್ರಾಫ್ಟ್ ತಯಾರಿಕಾ ಕಂಪನಿ ಇಲ್ಲಿಗೆ ಬಂದು ಮೈಸೂರು ಮಹಾರಾಜರು ಮನಸ್ಸು ಮಾಡಿದ್ದಕ್ಕೆ ನೆಲೆಯೂರೋದಕ್ಕೆ ಸಾಧ್ಯ ಆಯಿತು. ಚೀನಾದಲ್ಲಿದ್ದಂತಹ ಕ್ಯಾಂಪ್ಕೋ ಕಂಪನಿಯ ಎಲ್ಲ ಮಷಿನರೀಸನ್ನ ಇಲ್ಲಿಗೆ ಶಿಫ್ಟ್ ಮಾಡ್ಕೊಳ್ತಾರೆ. ಬೆಂಗಳೂರಿನ ಈ ಭಾಗದಲ್ಲಿ ಶುರುವಾಗತ್ತೆ ಅವತ್ತು ಉತ್ಪಾದನೆ. ಒಂದೇ ವರ್ಷದಲ್ಲಿ ರನ್ವೇನೂ ಕೂಡ ತಯಾರಾಗಿ ಹೋಗುತ್ತೆ ನೋಡಿ. 1941 ಜಾನ್ವರಿ ಮಿಡ್ ಅಲ್ಲಿ ಫಸ್ಟ್ ಬಿಲ್ಡಿಂಗು, ರನ್ವೇ ಎಲ್ಲ ಆಗಿ ಹೋಗುತ್ತೆ. ಯಾವುದು ಬೆಂಗಳೂರಿನ ದೊಮ್ಲೂರು ರೋಡಲ್ಲಿ ಶುರುವಾಗೇ ಬಿಟ್ಟಿರುತ್ತೆ ವರ್ಕು. ಆರ್ಡರ್ ಬರುತ್ತೆ. ಅವತ್ತು ಬ್ರಿಟಿಷ್ ಸರ್ಕಾರ ಇದ್ದಿದ್ದು, ಭಾರತ ಗೌರ್ಮೆಂಟು ಅವ್ರು ನಡೆಸ್ತಾ ಇದ್ದಿದ್ದು. ಏನೇನಕ್ಕೆ ಆರ್ಡರ್ ಬರುತ್ತೆ? ವರ್ಲ್ಡ್ ವಾರ್ 2 ಸಮಯ. 74 ವಾಲ್ಟಿ ಅಟ್ಯಾಕ್ ಬಾಂಬರ್ಸು, 30 ಹಾರ್ಲೋ PC-5 trainers, 48 Curtis ಹಾಕ್ ಫೈಟರ್ಸು ಎಲ್ಲವನ್ನ ಕೂಡ 42ರಷ್ಟೊತ್ತಿಗೆ ಡೆಲಿವರ್ ಮಾಡುವಂಥ ಆರ್ಡರ್ ಬರುತ್ತೆ. ಸೊ ಅವತ್ತು ಶುರುವಾಗೇ ಬಿಡುತ್ತೆ HAL. Mysuru ಮಹಾರಾಜರು ಮಾತ್ರ ಮನಸ್ಸು ಮಾಡಿದ್ದು, ಬೇರೆ ಯಾರೂ ಕೂಡ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಒಂದೆರಡು ಎಕರೆ ಅಲ್ಲ, ಹತ್ತಾರು ಎಕರೆ ಅಲ್ಲ, ನೂರಾರಲ್ಲ, ಸಾವಿರಾರು ಎಕರೆ ಬೇಕಿತ್ತು. ಸೊ ಬೇರೆ ಬೇರೆ ರೀತಿಯಲ್ಲೂ ಕೂಡ ಅದಕ್ಕೆಲ್ಲ ಅವಕಾಶಗಳನ್ನ ಕಲ್ಪಿಸ್ಕೊಡ್ಬೇಕಿತ್ತು. ಅದನ್ನ ಮಾಡಿದ್ದು ಮೈಸೂರು ಮಹಾರಾಜರು, ಅಂದ್ರೆ ನಮ್ಮ ಕನ್ನಡಿಗರೇ ಹೊರತು ಮತ್ಯಾರು ಹೊರಗಡೆಯಿಂದ ಬಂದವರಲ್ಲ ಅನ್ನುವಂಥ ಇತಿಹಾಸವನ್ನ ಕಾಂಗ್ರೆಸ್ ವಿರುದ್ಧ, DKshivakumar ವಿರುದ್ಧ ಮುಂದಿಟ್ಟು ಮುಗಿಬೀಳ್ತಿದ್ದಾರೆ. ನೀವು ಹಾಗಾದ್ರೆ ಇಷ್ಟು ದೊಡ್ಡ ಸತ್ಯವನ್ನೇ ನಿಮ್ಮ ಹೈಕಮಾಂಡ್ ಮನವೊಲಿಸೋದಕ್ಕೋಸ್ಕರ ಮರೆಮಾಚ್ತೀರಾ ಅನ್ನುವಂಥ ಆಕ್ರೋಶ ವ್ಯಕ್ತವಾಗಿದೆ. ಒಂದ್ಸಲ ಸಂಸತ್ನಲ್ಲಿ Tejaswi Soorya ಅವರು ಕೂಡ ಇದ್ರ ಬಗ್ಗೆ ಮಾತಾಡಿದ್ರು. ಇಸ್ರೋ ಇರಬಹುದು, DRDO ಇರಬಹುದು, HAL, ಅದು ಇದು ಎಲ್ಲ ಕ್ರೆಡಿಟು ಕೂಡ ನೆಹರು ಅವ್ರಿಗೆ ಹೋಗುತ್ತೆ. ಯಾಕಂದ್ರೆ ಅವರು ಬಂದು ನ್ಯಾಷನಲೈಸ್ ಮಾಡಿರ್ತಾರಷ್ಟೇ. ಆದ್ರೆ ಅಸಲಿಗೆ ಬ್ರಿಟಿಷರ ಆಡಳಿತ ಇದ್ದಾಗಲೇ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮವರು ಸ್ಥಾಪಿಸಿದ್ದು, ಅವರ ಒಬ್ಬರ ಹೆಸರು ಬರಲ್ಲ, ಯಾರು ಏನ್ ಮಾಡಿದ್ರು ಅನ್ನೋ ಒಂದೇ ಒಂದು ಹೆಸರು ಬರಲ್ಲ. ಬೇರೆ ಬ್ರಿಟಿಷರ ಆಡಳಿತ ಇದ್ದಾಗಲೂ ಕೂಡ ನಮ್ಮ ದೇಶದ ಭವಿಷ್ಯದ ದೂರದೃಷ್ಟಿತ್ವ ಇಟ್ಕೊಂಡು ಅವತ್ತು ಎಷ್ಟೆಷ್ಟು ಅದ್ಭುತವಾದಂತಹ ಹೆಜ್ಜೆಗಳನ್ನು ಇಟ್ಟಿದ್ರು ಭಾರತೀಯರು ಅನ್ನೋದಕ್ಕೆ ಇವತ್ತು ಇಡೀ ದೇಶದ ಬೆನ್ನೆಲುಬಾಗಿರುವಂತಹ ಈ ಸಂಸ್ಥೆಗಳು ಸಾಕ್ಷಿ.
In a continuous Nehru bhajan from morning, instead of doing a bhajan of ISRO and ISRO scientists. And that is leaving me with no option but to correct and place before this honorable house, this august house, some very important facts about what was the contribution of certain figures whose hagiography is trying to be written today by members of the opposition. An impression is made to be given that everything scientific in India, all scientific achievements in India, whether it is ISRO, whether it is DRDO, whether it is CISR, whether it is IISc, every scientific achievement in India is credited to Nehru. But the reality is far from that. Madam Speaker, I want to highlight to you the fact that most of the scientific institutions that are a nation's pride today were all started by people in pre-independence India when Nehru had no role to play.
ಇವತ್ತು HAL ಅಂದ್ರೆ ಏನು, ಎಲ್ಲ ಹೆಲಿಕಾಪ್ಟರ್ಸು, ಏರ್ಕ್ರಾಫ್ಟು, ಈಗ ಹೊಸ new generation, 5th generation indigenous aircraft ಅನ್ನು ತಯಾರು ಮಾಡೋದಕ್ಕೆ ನಿನ್ನೆ ಅಷ್ಟೇ ರಾಜನಾಥ್ ಸಿಂಗ್ ಅವರು ಫೈನಲ್ ಮಾಡಿದ್ರಲ್ಲ, ಅದು ಕೂಡ ಬೆಂಗಳೂರಲ್ಲಿ ರೆಡಿ ಆಗುತ್ತೆ. ಸೊ ಎಲ್ಲ ವಾಯುಸೇನೆಯ ಬಹುತೇಕ ಪ್ರಮುಖ ಶಸ್ತ್ರಾಸ್ತ್ರಗಳ ಬೆನ್ನೆಲುಬು ಅಂದ್ರೆ ಅದು HAL. HAL ಅಲ್ಲಿ ಯಾವ ರೀತಿ ಭವಿಷ್ಯ ಅಡಗಿದೆ ದೇಶದ್ದು ಅನ್ನೋದು ಗೊತ್ತು. ಅಂಥದ್ದೊಂದು HALಗೆ ನಾಂದಿ ಹಾಡಿದ್ದು ನಮ್ಮ ಕನ್ನಡಿಗರು, ನಮ್ಮ ಮೈಸೂರು ಮಹಾರಾಜರು. ಅದರ ಕ್ರೆಡಿಟ್ ಅನ್ನು ಅದು ಹೆಂಗ್ ನೀವು ನೆಹರು ಅವ್ರಿಗೆ ಕೊಡ್ತೀರಾ ಅನ್ನುವಂಥ ಆಕ್ರೋಶ ಈಗ ಸಿಡಿದಿದೆ. ಈ ರೀತಿ ನಿಮ್ಮ ಹೈಕಮಾಂಡ್ ಮನವೊಲಿಸೋ ಬದಲು HAL ಅನ್ನ ಸ್ಟ್ರಾಂಗ್ ಮಾಡಿ, ಪಕ್ಕದ ರಾಜ್ಯದವ್ರು ಕಣ್ಣು ಹಾಕದೇ ಇರೋ ರೀತಿಯಲ್ಲಿ ನೀವು ನೋಡ್ಕೊಳ್ಬೇಕಂದ್ರೆ HALಗೆ ಏನೇನು ಅವಕಾಶ ಸೃಷ್ಟಿಸ್ಬೇಕೋ, ಏನೇನು ಕೊಡುಗೆ ಕೊಡಬೇಕೋ ಅದನ್ನ ನೋಡಿ ಫಸ್ಟು ಮೊದಲು ಎಲ್ಲ ರೀತಿಯಲ್ಲೂ ಭದ್ರ ಮಾಡಿ, ಆಮೇಲೆ ನಿಮ್ಮ ಹೈಕಮಾಂಡ್ ಕಾಲ್ ಹಿಡೀರಿ ಅನ್ನೋ ರೀತಿಯಲ್ಲಿ ಆಕ್ರೋಶ ವ್ಯಕ್ತವಾಗಿದೆ.